ನಾವು ಇವಾಗ ಕರ್ನಾಟಕ ರಾಜ್ಯದ ಎಲ್ಲ ಅತಿಥಿ ಶಿಕ್ಷಕರ ಪರವಾಗಿ ಒಂದು ವಿಷಯವನ್ನು ತಮ್ಮ ಮುಂದೆ ಚರ್ಚೆ ಮಾಡಬೇಕಾಗಿದ್ರಿ. ಸತ್ತಂತಿರ್ತಕ್ಕಂತಹ ಸರ್ಕಾರವನ್ನು ಬಡಿದೆಚ್ಚರಿಸಲು ನಾವೆಲ್ಲ ಅತಿಥಿ ಶಿಕ್ಷಕರು, ಕರ್ನಾಟಕ ರಾಜ್ಯಾದ್ಯಂತ ಎಲ್ಲ ಅತಿಥಿ ಶಿಕ್ಷಕರು, 48,000ಕ್ಕೂ ಹೆಚ್ಚಿನ ಅತಿಥಿ ಶಿಕ್ಷಕರು ಏನು ಮಾಡಬೇಕಾಗಿದೆ ಅಂದ್ರೆ ರೀ, ಮುಂದೆ ಬರ್ತಕ್ಕಂತಹ ನಾಳೆ ರವಿವಾರ ದಿನ 17ನೇ ತಾರೀಕು, ಮಾರ್ಚ್ 17ನೇ ತಾರೀಕು ದಿನದಂದು ನಾವು ರಾಜ್ಯ ಸಮಾವೇಶವನ್ನು ಹಮ್ಮಿಕೊಂಡಿದ್ದೇವೆ ಸರ್. ಆ ರಾಜ್ಯ ಸಮಾವೇಶದಲ್ಲಿ ಎಲ್ಲ ಜಿಲ್ಲೆ ಜಿಲ್ಲೆಗಳಿಂದ ಮತ್ತು ಎಲ್ಲ ತಾಲೂಕುಗಳಿಂದ, ಎಲ್ಲ ಹಳ್ಳಿಗಳಿಂದನೂ ಸಹಿತ ಎಲ್ಲ ಅತಿಥಿ ಶಿಕ್ಷಕರು ಒಗ್ಗೂಡಬೇಕಾಗಿದೆ. ಒಗ್ಗೂಡಿ ಸರ್ಕಾರವನ್ನು ಎಚ್ಚರಿಸಬೇಕಾಗಿದೆ ರೀ. ಇಲ್ಲಿವರೆಗೂ ನಮ್ಮನ್ನು ಎಷ್ಟು ನಮ್ಮಲ್ಲಿ ಅನಾಮಯ ಕೃತ್ಯವನ್ನು ನಮ್ಮ ಅತಿಥಿ ಶಿಕ್ಷಕರ ಮೇಲೆ ಎರಗ್ತಾ ಇದಾರಂದ್ರೆ, ಅದನ್ನು ನಾವೆಲ್ಲರೂ ತೊಡೆದು ನಾವು ಒಬ್ಬರು ಒಂದು ನೆಲೆಯನ್ನು ಮಾಡ್ಕೊಳ್ಬೇಕಾಗಿದೆ. ಎಲ್ಲ ಅತಿಥಿ ಶಿಕ್ಷಕರು ಸೇರಿಕೊಂಡು ಆ ನೆಲೆಗೋಸ್ಕರ, ನಮ್ಮ ಬದ್ಧತೆಗೋಸ್ಕರ ನಾವೆಲ್ಲರೂ ನಾಳೆ ಬರತಕ್ಕಂತಹ ಮಾರ್ಚ್ 17ನೇ ತಾರೀಕು ದಿನ ಒಂದು ನಾವೆಲ್ಲರೂ ಏನಾಗ್ಬೇಕಂದ್ರೆ ಎಲ್ಲ ಜಿಲ್ಲೆ, ಎಲ್ಲ ತಾಲೂಕು, ಎಲ್ಲ ಹಳ್ಳಿಗಳಿಂದ ಎಲ್ಲ ಅತಿಥಿ ಶಿಕ್ಷಕರು ಒಗ್ಗಟ್ಟಾಗಿ, ಒಗ್ಗಟ್ಟಿನ ನಮ್ಮ ಮಂತ್ರಘೋಷದಿಂದ ನಾವೆಲ್ಲರೂ ಬೆಂಗಳೂರಿನಲ್ಲಿ ನಡೀತಕ್ಕಂತಹ ಸಮಾವೇಶಕ್ಕೆ ಯಶಸ್ವಿಯಾಗಿ ಎಲ್ಲರೂ ಸೇರಿ ಸರ್ಕಾರಕ್ಕೆ ನಾವು ಎಚ್ಚರಿಸಬೇಕಾಗಿದೆ ಅಂಥೇಳಿ ಎಲ್ಲ ಅತಿಥಿ ಶಿಕ್ಷಕರಲ್ಲಿ ನಾನು ವಿನಂತಿಸಿಕೊಳ್ತಾ ಇದ್ದೇನೆ. ಬರ್ತಕ್ಕಂತಹ ರವಿವಾರನೇ ದಿನ 17ನೇ ತಾರೀಕು ಎಲ್ಲರೂ ಒಗ್ಗೂಡಿ ಈ ಒಂದು ಒಗ್ಗಟ್ಟಿನ ಪ್ರದರ್ಶನವನ್ನು ಮಾಡಬೇಕೆಂದ ನನ್ನ ಎಲ್ಲ ಅತಿಥಿ ಶಿಕ್ಷಕರಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ.
ಅಂದಾಜು ಎಷ್ಟು ಜನಸಂಖ್ಯೆ ಸೇರ್ಬೋದು ರೀ?
ನಮ್ಮಲ್ಲಿ ಟೋಟಲ್ ಆಗಿ ಈಗ ನಾವು ಕರ್ನಾಟಕ ರಾಜ್ಯಾದ್ಯಂತ 48,000ಕ್ಕೂ ಹೆಚ್ಚು ಅತಿಥಿ ಶಿಕ್ಷಕರಿದೇವ್ರಿ. ನಮ್ಮ ಅಂದಾಜಿನ ಪ್ರಕಾರ ಒಂದು 15ರಿಂದ 20,000 ಜನ ಕೂಡುವಂತಹ ಒಂದು ಸಾಧ್ಯತೆ ಇದೆ ಸರ್.
ಸೊ ಈಗ ನೀವೇನು ಕೂಡಾಕ್ತಿರಲ್ಲ, ಯಾವ ಉದ್ದೇಶಕ್ಕೆ ಸೇರಾಕ್ತಿರ ಅಲ್ಲಿ?
ಸರ್, ಈಗ ನಮ್ಮ ಏನಾಗತ್ತದೆ ಅಂದ್ರೆ, ನಾವು ಈಗ ನಾವು ಕೆಲಸ ಮಾಡ್ತಾ ಇದೀವಲ್ರಿ, ನಮಗೊಂದು ಬದ್ಧತೆ ಎಲ್ಲ ಆಗಿದೆ, ನಮಗೊಂದು ಭದ್ರತೆ ಎಲ್ಲ ಆಗಿದೆ ರೀ. ನಾವು ಮಾಡುವಂತ ಕೆಲಸಕ್ಕೆ ಏನಾಗಿದೆ ಅಂದ್ರೆ ಅತಿ ಕನಿಷ್ಠ ಕೂಲಿ ಇದೆ. ಹಾಗಾಗಿ ಮತ್ತು ನಾವು ಕನಿಷ್ಠ ವೇತನ ಪ್ರಮಾಣವನ್ನು ಹೆಚ್ಚಳ ಮಾಡಬೇಕು. ಸಮಾನ ಕೆಲಸಕ್ಕೆ ಸಮಾನ ವೇತನ. ಆ ನಂತರ ಬೇರೆ ರಾಜ್ಯಗಳನ್ನು ಆಧಾರವಾಗಿ ಇಟ್ಕೊಂಡ್ರೆ ಅಂದ್ರೆ ಹರಿಯಾಣ ರೀ, ಆಮೇಲೆ ದೆಹಲಿ, ಪಂಜಾಬ್ ರೀ, ಇವು ರಾಜ್ಯಗಳನ್ನು ಆಧಾರವಾಗಿ ಇಟ್ಕೊಂಡು ಅಲ್ಲಿ ಹೆಂಗೆ ಕೆಲಸ ಮಾಡ್ತಾ ಇದ್ದಾರೆ, ಅದೇ ಕೆಲಸದಲ್ಲಿ ಖಾಯಮಾತಿಯನ್ನು ಮಾಡ್ಕೊಂಡಾರಲ್ರಿ, ಅದೇ ತೆರನಾಗಿ ನಮ್ಮ ರಾಜ್ಯದ ಅತಿಥಿ ಶಿಕ್ಷಕರನ್ನು ಸಹಿತ ಖಾಯಮಾತಿ ಮಾಡ್ಕೊಳ್ಬೇಕಂತ ನಾವು ಅವರಲ್ಲಿ ವಿನಂತಿಸಿಕೊಳ್ತಾ ಇದ್ದೀವಿ.
ಕೈ ಒಂದ್ ಸ್ವಲ್ಪ ಮುಂದೆ ಮಾಡ್ರಿ. ಮುಂದೆ ಮಾಡಿ, ಕೈ ಕೈ ಮುಂದೆ ಮಾಡ್ರಿ. ಸರಿ ಸರ್, ನಿಮ್ಮ ಹೆಸರು ರೀ?
ನನ್ನ ಹೆಸರು ಪ್ರದೀಪ್ ಮಾಳಿರಿ. ನಾನೊಬ್ಬ ಕರ್ನಾಟಕ ರಾಜ್ಯದ ಅತಿಥಿ ಶಿಕ್ಷಕ.
Okay, thank you.